ಜೈ ಶ್ರೀರಾಮ್. ಶ್ರೀರಾಮನ ಇವತ್ತಿನ ಅಲಂಕಾರ ನೋಡ್ಕೊಂಡು ಬನ್ನಿ. ಹಾಗೆಯೇ ಉಡುಪಿಯ ಶ್ರೀಕೃಷ್ಣ ಮತ್ತು ಮುಖ್ಯಪ್ರಾಣದೇವರ ಅಲಂಕಾರ ನೋಡಿಕೊಂಡು ಬನ್ನಿ. ಭೋಜನ ಶಾಲೆ ಆಂಜನೇಯ ದೇವರದ್ದು ಮಂಗಳಾರತಿನ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಅದನ್ನು ವೀಕ್ಷಣೆ ಮಾಡಿ. ಆನಂತರ ನಿನ್ನೆ ಅಲ್ಲ ಮೊನ್ನೆ ಕಿದಿಯೂರು ಹೋಟ್ಲಲ್ಲಿ, ಉಡುಪಿಯ ಫೇಮಸ್ ಕಿದಿಯೂರು ಹೋಟ್ಲವರು NAGAMANDALA ಮಾಡಿಸಿದ್ರು. ಅದರ ಕೆಲವು ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ ನಾನು. ಆನಂತರ ಇಲ್ಲೆಲ್ಲ ನೋಡ್ಕೊಂಡು ಬನ್ನಿ. ಆಮೇಲೆ ಪುತ್ತಿಗೆ ಕಿರಿಯ ಸ್ವಾಮಿಗಳು ಮಂಗಳಾರತಿನ ಮಾಡ್ಕೊಂಡು ಬರೋದು, ಅದು ಕ್ಲಿಪ್ಪಿಂಗ್ಸನ್ನೆಲ್ಲ ಹಾಕಿದ್ದೀನಿ. ಕಿದಿಯೂರು ಹೋಟ್ಲವರು ಯಾವತ್ತು ಒಂದು ಪರ್ಯಾಯ ದಿವಸ ಒಂದು ಊಟ ಎಲ್ಲ ಕೃಷ್ಣ ಭ ಮಠದ ಭಕ್ತರಿಗೆ ಊಟ ಹಾಕಿಸೋದು ಎಲ್ಲ ಮಾಡ್ತಾರೆ ಅವರು. ಆನಂತರ ಮಾರ್ಗಶಿರ ಮಾಸದಲ್ಲಿ ಗೀತಾ ಜಯಂತಿಗಿಂತ ಮುಂಚೆ ಹದಿನೈದು ಅಥವಾ ಹದಿನೆಂಟು ದಿನಗಳ ಕಾಲ ಗೀತಾ ಪ್ರವಚನ ಕೂಡ ಮಾಡಿಸ್ತಾರೆ. ಅಂಥವರು NAGAMANDALA ಮಾಡಿಸ್ತಾ ಇದ್ದಾರೆ, ನೋಡ್ಬೋದು. ತುಂಬ ಧಾರ್ಮಿಕರು ಆತ. ತುಂಬ ಜನ ಆ ಹೋಟ್ಲಿಗೆ ಬಂದ ಲಾಭಾಂಶನೆಲ್ಲ ಅವರು ದಾನ ಧರ್ಮಗಳಲ್ಲಿ ಕಳೀತಾರೆ. ಅಂಥವರು ಒಂದು ನಮ್ಮ ಶ ಸಮಾಜಕ್ಕೆ ಶೋಭೆ ಅಂತಲೇ ಹೇಳ್ಬೋದು. ನೋಡಿ, ಅವರು ಮಾಡಿಸಿದಂಥ ನಾಗಮಂಡಲದ ಕೆಲವು ಕ್ಲಿಪ್ಪಿಂಗ್ಸನ್ನು ನೋಡ್ಕೊಂಡು ಬನ್ನಿ. ಆನಂತರ ನಾನೊಂದು ರೆಸಿಪಿ ತಗೊಂಡ್ಬಂದಿದ್ದೀನಿ, ಡಯಾಬಿಟಿಕ್ ಫ್ರೆಂಡ್ಲಿ, ನೋಡ್ಕೊಂಡು ಬರೋಣ ಅದನ್ನು. ನೋಡ್ಕೊಂಡು ಬಂದರೆ ತಾನೆ. ಇವತ್ತು ragi ubbu rotti ಮಾಡೋದನ್ನು ನೋಡ್ಕೊಂಡು ಬರೋಣ. ಇದು ನಾನು ಹಾಸನದಲ್ಲಿದ್ದಾಗ ಕಲ್ತ್ಕೊಂಡಿರುವಂಥದ್ದು. ಇದೇ ಥರ ಅಕ್ಕಿ ರೊಟ್ಟಿ, ಜೋಳ ರೊಟ್ಟಿ ಕೂಡ ಮಾಡ್ತಾರೆ. ಸ್ವಲ್ಪ ಚೇಂಜಸ್ ಇದೆ ಪ್ರೊಸೀಜರು. ಫಸ್ಟ್ ನೋಡಿ, ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕ್ಕೆ ಇಟ್ಬಿಟ್ಟು ಒಂದು ಎರಡು ಲೋಟಷ್ಟು ನೀರು, ಉಪ್ಪು ಮತ್ತು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮುದ್ದೆ ಮಾಡೋ ಹಾಗೇನೆ. ಆನಂತರ ನೋಡಿ, ಅಂದಾಜಲ್ಲಿ ಒಂದು ಹಿಟ್ಟು ಹಾಕಿ ಸ್ವಲ್ಪ ಆ ಕಡೆ ಈ ಕಡೆ ಅದು ತೊಂದರೆ ಇಲ್ಲ, ಅದನ್ನ ಕುದಿಸ್ಬೇಕು ಅಂತೇಳಿ ಏನಿಲ್ಲ. ಹೀಗೆ ಬಿಸಿ ನೀರಿಗೆ ಹಿಟ್ಟನ್ನು ಹಾಕಿಸ್ಕೊಂಡು ಚೆನ್ನಾಗಿ ಗೊಟಾಯಿಸಿ ಅದನ್ನ, ಅದು ಗಂಟು ಇಲ್ದಂಗೆ ನೀಟಾಗಿ, ಸ್ವಲ್ಪ ಗಂಟು ಬಂದ್ರೂ ಆನಂತರ ನಾವು ಅದನ್ನು ನಾದಬೇಕು, ಆವಾಗ ಅದು ಸರಿ ಹೋಗುತ್ತೆ. ಒಂದು ಮಿಕ್ಸ್ ಆಗಲಿ ಅಷ್ಟೇ, ಒಂದು ಸ್ವಲ್ಪ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ ಈ ಮುದ್ದೆ. ನೋಡು, ಸ್ವಲ್ಪ ಹಿಟ್ಟು ಕಡಿಮೆ ಆಯಿತು ಅಂತ ಅನ್ನಿಸು, ಸ್ವಲ್ಪ ಹಾಕ್ಕೊಂಡೆ. ಆನಂತರ ಮುಚ್ಚಿಡಿ, ಹಾಗೇನೆ ಇಡಬೇಡಿ, ಒಣಗಿದಂಗೆ ಆಗಿಬಿಡುತ್ತೆ, ರೊಟ್ಟಿ ಒಡೆದೋಗುತ್ತೆ. ನೀಟಾಗಿ ಗೊಟಾಯಿಸಿ ಅದನ್ನ ತೀರಾಗಿ ಮಗಚಬೇಕು ಅದನ್ನ. ಆನಂತರ ಅದನ್ನ ಕ್ಲೋಸ್ ಮಾಡಿ ಇಟ್ಟುಬಿಡಿ.
ನೋಡಿ, ಇದಾಯಿತು. ಆ ನಂತರ ಇದನ್ನು ಮುಚ್ಚಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಅದನ್ನ ನೀಟಾಗಿ ಒಂದು ಉಂಡೆ ಬರುವಂಗೆ ನಾದಿಕೊಳ್ಬೇಕು. ಅದನ್ನ ತುಂಬಾ ಚೆನ್ನಾಗಿ ತುಂಬಾ ಸ್ಮೂತಾಗಿ ಬರುತ್ತೆ. ಮಧ್ಯಾಹ್ನ ಡಬ್ಬಕ್ಕೂ ಅಂತೂ ಹೇಳಿ ಮಾಡಿಸ್ದಂಗೆ ತಿಂಡಿ ಇದು. ಮುದ್ದೆ ಇಷ್ಟಲ್ಲದವ್ರು ನೋಡಿ ಈ ಥರ ಮಾಡಿಕೊಂಡು ತಿನ್ನಿ. ಚಟ್ನಿ, ಸಾಂಬಾರು ಯಾವುದ್ರ ಜೊತೆ, ಖಾರ ಚಟ್ನಿ, ಕೊತ್ತಂಬರಿ ಸೊಪ್ಪು ಚಟ್ನಿ ಅಂಥದ್ದಿದ್ರೆ ತುಂಬ ಚೆಂದಾಗುತ್ತೆ. ಇದಕ್ಕೆ ನೋಡಿ, ಒಂದು ಒತ್ತು ಸಲ ಜೋರಾಗಿ ನಾದಿದ್ರೆ ಆಗಿಬಿಡುತ್ತೆ, ನೋಡ್ಬೋದು. ಕೈಗೆ ಅಂಟ್ಕೊಳ್ಳೋದಿಲ್ಲ, ಅಂಟ್ಕೊಳ್ಳುತ್ತೆ ಅಂದರೆ ಸ್ವಲ್ಪ ಹಿಟ್ಟಾಕಿ ಕಲಿಸ್ಕೊಳ್ಳಿ ಅಷ್ಟೇ. ಎಣ್ಣೆ ಗಿಣ್ಣೆ ಏನೂ ಬೇಡ ಇದಕ್ಕೆ, ತುಪ್ಪ ಸ್ವಲ್ಪ ಹಾಕಿದರೆ ಸಾಕು. ನೋಡಿ, ಈ ಥರ ಬೇಕಾದಷ್ಟು ದೊಡ್ಡ ಉಂಡೆ, ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ದೊಡ್ಡದು, ಪರೋಟ ಹಿಟ್ಟಿನಷ್ಟು ದೊಡ್ಡ ಉಂಡೆ ಬೇಕಾಗುತ್ತೆ. ಆನಂತರ ನೋಡಿ, ಕಲ್ಲಿಗೆ ತಿಕ್ಕಿ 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 ಅದನ್ನ ಸ್ವಲ್ಪ ಹಿಟ್ಟು ತಗೊಂಡು ಚಪಾತಿ ಹಿಟ್ಟು ಲಟ್ಟಿಸಂಗೆ ಲಟ್ಟಿಸ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ ಇದು. ಕೆಲವರಿಗೆ ತಟ್ಟಲಿಕ್ಕೆ ಬರೋರಿಗೆ ತಟ್ಟಿ ಕೂಡ ಮಾಡ್ಬೋದು. ನಮಗೆಲ್ಲ ತಟ್ಟೋದ್ರಲ್ಲಿ ಅಷ್ಟು ನಾವು ಫೇಮಸ್ ಅಲ್ಲ, ಬರೀ ಲಟ್ಟಿಸ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ನೋಡಿ, ತುಂಬಾ ಸ್ಮೂತ್ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ. ಮುದ್ದೆ ಇಷ್ಟ ಇಲ್ಲದವರು ಸ್ವಲ್ಪ ಖಾರ ಚಟ್ನಿ ಮಾಡಿಕೊಂಡ್ರೆ ಈ ಥರ ಮಾಡ್ಬೋದು. ನಾನು ಒಲೆಯಲ್ಲಿ ಮಾಡ್ತಾಯಿದ್ದೀನಿ, ಕಾಣ್ಬೋದು. ಒಲೆಯಲ್ಲಿ ಸುಡಬೇಕು ಅಂತಲೇ ನಾನು ಒಲೆಗೆ ಬೆಂಕಿ ಹಚ್ಚಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹಿಟ್ಟು ತ ಹಿಟ್ಟು ಸಾರಿ ಲಟ್ಟಿಸಿದ್ದನ್ನು ಹಾಕ್ಕೊಂಡ ನಂತರ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಅದನ್ನು ಸ್ವಲ್ಪ ಸವರಬೇಕು ಮೇಲಿಂದ, ಜಾಸ್ತಿ ನೀರೇನು ಬೇಡ. ನೋಡಿ, ಈ ಥರ ಸವರಬೇಕು, ಯಾಕಂದರೆ ಆ ಹಿಟ್ಟು ಹಿಟ್ಟು ಇದ್ದರೆ ಬೆಂದಿರೋದಿಲ್ಲ, ಹೊಟ್ಟೆಗೆ ಆಗಿ ಬರೋದಿಲ್ಲ. ಆನಂತರ ನೋಡಿ, ನಾವು ಜೋಳ ರೊಟ್ಟಿಗೂ ಇದೇ ಥರ ಮಾಡ್ತೀವಿ. ನೋಡಿ, ಇದು ಆಗ್ತಾ ಬಂತು ನೋಡಿ. ಇದು ಡೈರೆಕ್ಟ್ ಒಲೆಗೆ ಇಟ್ಟು ಅದನ್ನ ಈ ಥರ ಇದು ಮಾಡ್ಕೊಳ್ಳಿ, ಬೇಯಿಸ್ಕೊಳ್ಳಿ. ಆ ಒಲೆದ್ದು ಕಟ್ಟಿಗೆದ್ದು ಫ್ಲೇವರ್ ಉಂಟು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಬಿಸಿ ಬಿಸಿ ರೊಟ್ಟಿ ತಿನ್ನಲಿಕ್ಕೆ ಚೆಂದಾಗತ್ತೆ. ಈ ಥರ ಮಾಡಿದಾಗ ನಾವು ತಣ್ಣಗಾದ ನಂತರ ಕೂಡ ಕ್ಯಾರಿಯರ್ಗೆ ಅಥವಾ ಮ ಲಂಚ್ ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋಗ್ಬೋದು. ಯಾವುದಾದ್ರೂ ಪಲ್ಯ ಗಿಲ್ಯ ಮಾಡಿಕೊಂಡ್ರೆ ಆರಾಮ್ಸೆ ಇದನ್ನ ತಿನ್ಕೊಂಬಿಡ್ಬೋದು. ಹೇಗಾಯಿತು ಅಂತ ಹೇಳಿ ನೋಡಿ. ಈ ಥರ ಮಾಡಿ ನೋಡಿ ನೀವು ಕೂಡ ರೊಟ್ಟಿ. ಯಾರಿಗೆ ವಿಪರೀತ ಹಸಿವೆಲ್ಲ ಹೊಟ್ಟೆ ಉರಿ ಬರ್ತಾ ಇರುತ್ತೆ ನೋಡಿ, ಅಂಥವರೆಲ್ಲ ಸ್ವಲ್ಪ ರಾಗಿ ಬಳಸೋದನ್ನು ಜಾಸ್ತಿ ಮಾಡಿ. ಕಬ್ಬಿಣ ಸತ್ವ ಕಡಿಮೆ ಇರುತ್ತೆ, ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಎಲ್ಲ ಆಗ್ತಾ ಇರುತ್ತೆ ಹೆಣ್ಣು ಮಕ್ಕಳಿಗೆ, ಅಂಥವರೆಲ್ಲ ಸ್ವಲ್ಪ ರಾಗಿನ ಜಾಸ್ತಿ ಬಳಸ್ಕೊಳ್ಳಿ. ಕಬ್ಬಿಣ, ಕ್ಯಾಲ್ಶಿಯಮ್, ಆಮೇಲೆ ಫೈಬರ್ ಅಂಶ ತುಂಬ ಹೆವಿಯಾಗಿರುವಂಥದ್ದು ನೋಡಿ. ತುಂಬ ಉಬ್ಬಿಕೊಂಡು ಬರುತ್ತೆ ಇದು, ನೀವು ಕಾಣ್ಬೋದು ನೋಡಿ ಅಲ್ಲಿ. ರಾಗಿ ಒಂದು ಸಿರಿಧಾನ್ಯ, ಇದನ್ನ ಬಳಸೋದು ತುಂಬ ಉತ್ತಮ. ರಾಗಿ ತಿಂದು ನಿರೋಗಿಯಾಗಿ ಅಂತಲೇ ಹೇಳೋ ಗಾದೆನೂ ಇದೆ, ನಿಮ್ಗೆ ಕಾಣ್ಬೋದು.
ನೋಡಿ ಒಲೆ ಒಳಗೆ ಬಿತ್ತು. ನನ್ನದು ಸ್ಟ್ಯಾಂಡ್ ಒಂದು ಸಿಗ್ತಾ ಇಲ್ಲ ನನಗೆ, ಅದಕ್ಕೆ ಸೂಟ್ ಆಗುವಂಥದ್ದು ಕಟ್ಟಿಗೆ ಒಲೆಗೆ ತಗೊಂಬರಬೇಕು. ನೋಡಿ ಆನಂತರ ಎಲ್ಲನೂ ನೋಡಿ ಹಾಗೆಯೇ ಇದ್ದುಲು ಹಾಕ್ಕೊಂಡು ಒಲೆ ಉರ್ಸ್ಕೋತ ನಾನು ಮಾಡ್ತಾಯಿದ್ದೆ ಅಡುಗೆ ಕಾಣ್ಬೋದು. ಆನಂತರ ನೋಡಿ ಇನ್ನೊಂದು ರೊಟ್ಟಿ ಹಾಕ್ಕೊಂಡು ಕರೆಕ್ಟಾಗಿ ನೀರನ್ನು ಸವರೋದನ್ನು ನೋಡಿ, ಇಲ್ಲಾಂದರೆ ಬೇಯೋದಿಲ್ಲ ಅದು. ನೋಡಿ ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಎಷ್ಟು ಸ್ಮೂತ್ ಬಂದಿದೆ ನೋಡಿ. ತುಪ್ಪ ಹಾಕಿಕೊಂಡು ತಿನ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಿನ್ನೆ ಸಾಂಬಾರು ಮತ್ತು ಕೊತ್ತಂಬರಿ ಸೊಪ್ಪು ಚಟ್ನಿ ಜೊತೆ ತಿಂಡಿ ರೆಡಿ, ತುಪ್ಪದ ಜೊತೆ. ಹೇಗಾಯಿತು ಅಂತ ಹೇಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.